ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ramapraveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯದಿಂದ ಇರಬೇಕು, ಶಕ್ತಿಯುತವಾಗಿರಬೇಕು ಅಂದರೆ ನಮ್ಮ ದೇಹದಲ್ಲಿ ರಕ್ತ ಚೆನ್ನಾಗಿರಬೇಕು. ನಿಮಗೆ ಗೊತ್ತಿರ್ಬೋದು, ಯಾವುದೇ ಒಂದು ಆಕ್ಸಿಡೆಂಟ್ ಆದರೆ, ರಕ್ತಸ್ರಾವ ಆದರೆ, ಯಾವ್ದಾದ್ರು ಆಪ್ರೇಷನ್ ಆಗಬೇಕಾದ್ರೆ ಹಾಸ್ಪಿಟಲ್ನಲ್ಲಿ ಡಾಕ್ಟ್ರು ಮೊದಲು ಹೇಳೋದೇ ಬ್ಲಡ್ ಅರೇಂಜ್ ಮಾಡಿ. ಅವ್ರು ಬ್ಲಡ್ ಗ್ರೂಪ್ ಹೇಳ್ತಾರೆ, ಬ್ಲಡ್ ಅರೇಂಜ್ ಮಾಡಿ ಅಂತ ಹೇಳ್ತಾರೆ. ಯಾಕೆಂದರೆ ಇದು ಜೀವನ ಉಳಿಸ್ತಕ್ಕಂತಹ ಒಂದು ಅಂಶ. ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಅಂಶ ಇರೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ, ಜೀವವನ್ನು ಕಾಪಾಡ್ತದೆ. ಈ ಹಿಮೋಗ್ಲೋಬಿನ್ ಅನ್ನೋದೇನು ಅಂದರೆ ನಮ್ಮ ದೇಹದಲ್ಲಿ ಎಲ್ಲ ಭಾಗಗಳಿಗೂ ಆಕ್ಸಿಜನ್ ಸಪ್ಲೈ ಮಾಡ್ತಕ್ಕಂತಹ ಕೆಂಪು ರಕ್ತ ಕಣಗಳಲ್ಲಿ ಇರ್ತಕ್ಕಂಥ ಒಂದು ಪ್ರೋಟೀನ್. ಹಿಮೋಗ್ಲೋಬಿನ್ ಯಾವಾಗ ನಾರ್ಮಲ್ ಆಗಿರ್ತದೋ ನಾವು ಆರೋಗ್ಯದಿಂದ ಇರ್ತೀವಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರ್ತದೆ ಹಾಗೂ ಇಮ್ಯುನಿಟಿ ಚೆನ್ನಾಗಿರ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಹಿಮೋಗ್ಲೋಬಿನ್ನ ಹೆಚ್ಚು ಮಾಡ್ಕೊಳ್ತಕ್ಕಂತಹ ಆಹಾರಗಳು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೆಯದು ಬೀಟ್ರೂಟ್. ಬೀಟ್ರೂಟ್ನಲ್ಲಿ ಐರನ್ನು, ಫೋಲೇಟು, ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರೋದ್ರಿಂದ ಈ ಬೀಟ್ರೂಟ್ ಸೇವನೆಯಿಂದ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗ್ತದೆ. ಹಸಿರು ಸೊಪ್ಪು ತರಕಾರಿಗಳು, ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪಲ್ಲೂ ಐರನ್ ಫೋಲೇಟ್ ಅಂಶ ಇರೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಇನ್ನು ದ್ವಿದಳ ಧಾನ್ಯಗಳು, ಕಾಳುಗಳು, ಬೇಳೆಗಳು, ಬೀನ್ಸು, ಮಸೂರ್ ದಾಲು, ಕೆಂಪು ಬೀನ್ಸು, ಕಡಲೆಕಾಯಿ ಇವುಗಳನ್ನೆಲ್ಲಾದರೂ ಸೇವನೆ ಮಾಡೋದ್ರಿಂದ ಈ ಐರನ್ ಅಂಶ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಕೆಲವೊಂದು ನಟ್ಸ್ ಅಂತಂದರೆ ವಾಲ್ನಟ್, ಬಾದಾಮಿ, ಎಳ್ಳು, ಕುಂಬಳಕಾಯಿ ಬೀಜ ಇವುಗಳನ್ನೆಲ್ಲ ಸೇವನೆ ಮಾಡೋದ್ರಿಂದ ಐರನ್ ಅಂಶ, ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗ್ತದೆ. ದಾಳಿಂಬ್ರೆ, ದಾಳಿಂಬ್ರೆಯನ್ನು ಸೇವನೆ ಮಾಡೋದ್ರಿಂದ ಐರನ್ ಅಂದರೆ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗ್ತದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳಿರ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಮೊಟ್ಟೆ, ಮೊಟ್ಟೆಯಲ್ಲಿ folic acid, vitamin B twelve ಹಾಗೂ ಪ್ರೋಟೀನ್ ಅಂಶ ಜಾಸ್ತಿ ಇದೆ. ಇದು ನಮ್ಮ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಮಾಡ್ತದೆ. ಪ್ರಮುಖವಾಗಿ ಮೊಟ್ಟೆಯಲ್ಲಿ ಕೋಲಿನ್ ಅಂತ ಒಂದು ಅಂಶ ಇದೆ. ಈ ಪೋಷಕಾಂಶ ಏನು ಮಾಡ್ತದೆ ಅಂದರೆ ನಮ್ಮ ದೇಹದಲ್ಲಿ ನರಗಳ ಒಂದು ಬೆಳವಣಿಗೆಗೆ, ನರ್ವ್ಸ್ ಡೆವಲಪ್ಮೆಂಟ್ಗೆ, ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಸಹಕಾರಿಯಾಗಿದೆ.
ಹಾಗೂ ಖರ್ಜೂರ, ದಿನಕ್ಕೆ ಒಂದು ನಾಲ್ಕರಿಂದ ಐದು ಖರ್ಜೂರ ಸೇವನೆ ಮಾಡೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ, ರಕ್ತ ವೃದ್ಧಿ ಆಗ್ತದೆ. ಒಣದ್ರಾಕ್ಷಿ, ಒಣದ್ರಾಕ್ಷಿನ ರಾತ್ರಿ ನೆನೆ ಹಾಕಿ ಮಾರನೇ ದಿನ ಒಣದ್ರಾಕ್ಷಿನ ನೀವು ಸೇವನೆ ಮಾಡೋದ್ರಿಂದ ಐರನ್ ಅಂಶ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಹಾಗೂ ಪ್ರಮುಖವಾಗಿ ವೈಟಮಿನ್ ಸಿ ಇರ್ತಕ್ಕಂತಹ ಆಹಾರಗಳು, ನಲ್ಲಿಕಾಯಿ, ಕಿತ್ತಳೆ ಹಣ್ಣು ಇವುಗಳನ್ನ ಸೇವನೆ ಮಾಡೋದ್ರಿಂದ ಐರನ್ ಅಂಶ ಜಾಸ್ತಿ ಆಗ್ತದೆ. ಯಾಕೆಂದರೆ ನೀವು ಯಾವುದೇ ಆಹಾರ ತಗೊಂಡಿದ್ರೆ ಅದರಲ್ಲಿ ಐರನ್ ಅಂಶ ಇತ್ತು ಅಂದರೆ ಅದನ್ನು ಅಬ್ಸಾರ್ಪ್ಷನ್ಗೆ, ಐರನ್ ಅಬ್ಸಾರ್ಪ್ಷನ್ಗೆ ವೈಟಮಿನ್ ಸಿ ಇರ್ತಕ್ಕಂತಹ ಕಿತ್ತಳೆ ಹಣ್ಣು, ನಲ್ಲಿಕಾಯಿ ಸಹಾಯಕವಾಗಿದೆ. ಆದ್ದರಿಂದ ಪ್ರತಿನಿತ್ಯ ಒಂದು ನಲ್ಲಿಕಾಯಿನ ನೀವು ಸೇವನೆ ಮಾಡೋದ್ರಿಂದ ಐರನ್ ಅಬ್ಸಾರ್ಪ್ಷನ್ ಆಗ್ತದೆ, ಹಿಮೋಗ್ಲೋಬಿನ್ ಲೆವೆಲ್ ಜಾಸ್ತಿ ಆಗ್ತದೆ. ಕಿತ್ತಳೆ ಹಣ್ಣು, ಕಿತ್ತಳೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ಐರನ್ ಅಂಶ ಜಾಸ್ತಿ ಆಗ್ತದೆ, ಐರನ್ ಅಬ್ಸಾರ್ಪ್ಷನ್ ಆಗ್ತದೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಹಾಗೆ ಈ ಎಲ್ಲ ಒಂದು ಸೊಪ್ಪು, ತರಕಾರಿಗಳು, ಡ್ರೈ ಫ್ರೂಟ್ಸ್ಗಳು ಇವುಗಳನ್ನೆಲ್ಲ ಸೇವನೆ ಮಾಡೋದ್ರಿಂದ ಐರನ್ ಅಂಶ, ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗ್ತದೆ, ರಕ್ತ ವೃದ್ಧಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಯಾವಾಗ ರಕ್ತ ಚೆನ್ನಾಗಿರ್ತದೋ, ಬ್ಲಡ್ ಚೆನ್ನಾಗಿರ್ತದೋ ನೀವು ಆರೋಗ್ಯದಿಂದ ಇರ್ತೀರ, ರೋಗ ನಿರೋಧಕ ಶಕ್ತಿ ಹೆಚ್ಚಿರ್ತದೆ, ಇಮ್ಯುನಿಟಿ ಇರ್ತದೆ, ಆ್ಯಂಟಿಬಾಡೀಸ್ ಜಾಸ್ತಿ ಇರ್ತದೆ. ಹಾಗಾಗಿ ರಕ್ತ ಚೆನ್ನಾಗಿಟ್ಕೊಳ್ಳಿ, ಹಿಮೋಗ್ಲೋಬಿನ್ನ ಹೆಚ್ಚು ಮಾಡ್ಕೊಳ್ಳಿ, ಆರೋಗ್ಯದಿಂದ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.